ಸರ್ ನಮಸ್ತೆ. ಇದು ಗ್ರಾಮ ನಕ್ಷೆಯಲ್ಲಿರುವಂಥ ರೋಡು, ಮೂವತ್ತ್ಮೂರು ಅಡಿ ರಸ್ತೆ. ಈ ರಸ್ತೆಗೆ ಅಟ್ಯಾಚ್ ಆದಂಗೆ, ಈ ಕೆರೆಗೆ ಅಟ್ಯಾಚ್ ಆದಂಗೆ, ಇದು ಕೆರೆ, ಈ ಕೆರೆಗೆ ಅಟ್ಯಾಚ್ ಆದಂಗೆ ಎಂಟು ಎಕರೆ ಅಡಿಕೆ ತೋಟ, ಪೂರ್ ರೆಡ್ ಸಾಯಿಲ್ ಭೂಮಿ. ಗ್ರಾಮಕ್ಕೆ ಅಟ್ಯಾಚ್ ಆದಂಥ ಜಾಗ ಇದು. ಗ್ರಾಮ ಪಕ್ಕದಲ್ಲಿ ಗ್ರಾಮ ಇದೆ. ಒಂದು ಮುನ್ನೂರು ಮೀಟ್ರಲ್ಲಿ ಕಾವೇರಿ ನದಿ ಇದೆ. ಒಂದು ಮುನ್ನೂರು ಮೀಟ್ರಲ್ಲಿ ಕಾವೇರಿ ನದಿ ಇದೆ. ಜಾಗ ತುಂಬ ಚೆನ್ನಾಗಿದೆ. ಮಾತ್ರ ಅಡಿಕೆನು ಡೆವಲಪ್ಮೆಂಟ್ ಆಗಿಲ್ಲ, ಜಾಗ ಮಾತ್ರ ಚೆನ್ನಾಗಿದೆ. ಯಾಕೆಂದರೆ ಕೆರೆ ಪಕ್ಕದ್ದು ರೆಡ್ ಸಾಯಿಲು ಭೂಮಿ, ಗ್ರಾಮಕ್ಕೆ ಪಕ್ಕದ್ದು. ನಮಗೆ ರಸ್ತೆ ಇದೆ. ಜಮೀನಿಗೆ ಮೂವತ್ತ್ಮೂರು ಅಡಿಗಿಂಟು ದೊಡ್ಡ ರಸ್ತೆನೇ ಇದೆ ನಕ್ಷೆಯಲ್ಲಿ. ಚೆನ್ನಾಗಿದೆ. ನರಸೀಪುರ ರಿಜಿಸ್ಟ್ರೇಷನ್ ಜಾಗ. ಜಮೀನಲ್ಲಿ ಎರಡು ಬೋರ್ ಇದೆ ನೋಡಿ. ಹಿಂದೆ ಜಾಗ ಮನೆವರೆಗೆ ಬರ್ತದೆ, ಮನೆವರೆಗೆ ಜಾಗ ಬರ್ತದೆ. ಎರಡು ಆರ್ ಟಿ ಸಿ ಬರ್ತದೆ ಜಾಗಕ್ಕೆ. ನಾಲ್ಕು ನಾಲ್ಕು ಎಕರೆ ಎರಡು ಆರ್ ಟಿ ಸಿ ಬರ್ತದೆ, ಎಂಟು ಎಕರೆ. Clear documents, Narasipura registration. ಮಳವಳ್ಳಿಯಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ನೂರ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಕೆರೆ ಪಕ್ಕದ ಜಾಗ, ಕಾವೇರಿ ನದಿ ಮುನ್ನೂರು ಮೀಟ್ರ್ ಐತೆ. ಗ್ರಾಮಕ್ಕೆ ಅಟ್ಯಾಚ್ ಆದಂಥ ಜಾಗ. ಹಿಂದೆ ಗ್ರಾಮ, ಅದೇ ಗ್ರಾಮ, ಈ ಬಾಳೆ ತೋಟದ ಪಕ್ಕದ್ದೇ ಗ್ರಾಮ. ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.